ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸುವಾಗ ಉಪವಾಸವಿದ್ದು ಚತುರ್ಥಿ ವ್ರತವನ್ನು ಆಚರಿಸ್ತೀವಿ. ಹೀಗೆ ಉಪವಾಸವನ್ನು ಮುರಿಯುವ ಸಂದರ್ಭದಲ್ಲಿ ಚಂದ್ರದರ್ಶನವನ್ನು ಮಾಡುವುದು ಪದ್ಧತಿ. ಚಂದ್ರದರ್ಶನ ಮಾಡದೆ ಉಪವಾಸವನ್ನು ಕೈ ಬಿಡುವ ಹಾಗಿಲ್ಲ. ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದ ನಂತರ ಗಣೇಶನಿಗೆ ಪೂಜೆಯನ್ನು ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಉಪವಾಸವನ್ನು ಕೈ ಬಿಡಬೇಕಾಗತ್ತೆ. ಆಯಾ ಸ್ಥಳಕ್ಕೆ ಸಮಯಕ್ಕೆ ಅನುಗುಣವಾಗಿ ಚಂದ್ರದರ್ಶನವಾಗುತ್ತೆ. ಆಗ ಚಂದ್ರದರ್ಶನವನ್ನು ಮಾಡಿ ಉಪವಾಸವನ್ನು ಕೈ ಬಿಡಬೇಕು. ಕೆಲವೊಮ್ಮೆ ಮೋಡಗಳ ಅಡ್ಡಿಯಿಂದ ಚಂದ್ರದರ್ಶನ ಸಾಧ್ಯವಾಗೋದಿಲ್ಲ. ಆಗ ಏನು ಮಾಡಬೇಕು ಅಂತ ಕೆಲವರಿಗೆ ಗೊಂದಲವಿರುತ್ತೆ. ಆಗ ಯಾವ ರೀತಿ ಚಂದ್ರದರ್ಶನವನ್ನು ಮಾಡಬೇಕು, ಉಪವಾಸವನ್ನು ಹೇಗೆ ಕೈ ಬಿಡಬೇಕು ಅಂತ ಗೊಂದಲವಿರುತ್ತೆ. ಆಗ ನಾವು ಏನು ಮಾಡಬೇಕು ಅಂದರೆ, ನಾವು ಪೂಜೆ ಮಾಡುವಾಗ ಚಂದ್ರನ ಚಿತ್ತಾರವನ್ನು ಬಿಡಿಸಿರ್ತೀವಿ. ಅಂದರೆ ಚಂದ್ರದೇವನ ಆಕೃತಿಯನ್ನು ಬಿಡಿಸಿ ಪೂಜೆಯನ್ನು ಮಾಡಿರ್ತೀವಿ. ಆ ಒಂದು ಆಕೃತಿಯನ್ನು ನೋಡಿ ಕೂಡ ಚಂದ್ರದೇವರಿಗೆ ಅರ್ಘ್ಯವನ್ನು ಬಿಟ್ಟು ನಾವು ಉಪವಾಸವನ್ನು ಕೈಬಿಡಬಹುದು. ಅಥವಾ ಚಂದ್ರದೇವನ ಯಾವುದೇ ರೀತಿಯ ಫೋಟೋ ನೋಡಿ ಕೂಡ ನಾವು ಉಪವಾಸವನ್ನು ಕೈಬಿಡಬಹುದು. ಸಾಮಾನ್ಯವಾಗಿ ಶಿವನ ನೆತ್ತಿಯ ಮೇಲೆ ಚಂದ್ರ ಇದ್ದೇ ಇರ್ತಾನೆ. ಶಿವನ ನೆತ್ತಿಯ ಮೇಲಿರುವಂತಹ ಚಂದ್ರ ದರ್ಶನವನ್ನು ಕೂಡ ಮಾಡಬಹುದು. ಮನೆಯಲ್ಲಿ ಸಾಮಾನ್ಯವಾಗಿ ಚಂದ್ರ ಶಿವನ ಫೋಟೋ ಇದ್ದೇ ಇರುತ್ತೆ. ಅದು ಸಾಧ್ಯವಾಗದೇ ಇದ್ದರೆ ಫೋನ್ನಲ್ಲೂ ಕೂಡ ನಾವು ಸರ್ಚ್ ಮಾಡಿ ಚಂದ್ರ ದರ್ಶನವನ್ನು ಮಾಡ್ಬೋದು. ಹೀಗೆ ಚಂದ್ರದರ್ಶನವನ್ನು ಮಾಡಿ ನಾವು ಉಪವಾಸವನ್ನು ಕೈಬಿಡಬೇಕಾಗತ್ತೆ. ಅರ್ಘ್ಯವನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಚಂದ್ರದರ್ಶನ ಮಾಡದೆ ಉಪವಾಸವನ್ನು ಕೈಬಿಟ್ಟರೆ ಸಂಕಷ್ಟಹರ ಚತುರ್ಥಿಯ ಫಲ ಸಿಗೋದಿಲ್ಲ ಅಂತಾರೆ. ಚಂದ್ರನ ಆಶೀರ್ವಾದ ಕೂಡ ನಮಗೆ ಇರಬೇಕಾಗುತ್ತೆ, ಗಣೇಶನ ಸಂಪೂರ್ಣ ಆಶೀರ್ವಾದ ಸಿಗಬೇಕು ಅಂದರೆ. ಸಂಕಷ್ಟ ಚತುರ್ಥಿಗೆ ಬೇಕಾದ ಮಾಹಿತಿ ನಮ್ಮ ಚಾನಲ್ನಲ್ಲಿ ತಪ್ಪದೇ ನೋಡಿ. ಧನ್ಯವಾದಗಳು.